ಮೇಡಮ್ಗೆ ಮತ್ತು ಸೂಪರ್ಡೆಂಟ್ ಅವ್ರಿಗೆ ಇಬ್ರಿಗೂ ನಾನು ಮಾತಾಡಿದೆ. ಮಾತಾಡಿದ ತಕ್ಷಣ ನಾನು ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಬಂದೆ. ಹಾಸ್ಪಿಟ್ಲಲ್ಲಿ ಬಂದು ಡೀನ್ ಮೇಡಮ್ ಮತ್ತು ನಮ್ಮ ಸೂಪ್ರೆಂಟು RMO ಅವರು ಇವತ್ತು ರಜಾ ಇದ್ದಾರೆ. ಅವ್ರ ಬದಲು ಇನ್ಚಾರ್ಜ್ RMO Chetan ಅವರು ಇಲ್ಲೇ ಇದ್ದಾರೆ. ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ನನಗೆ ಯಾವುದೇ ಥರವಾದ್ದು ಅಸಮಾಧಾನ ಇಲ್ಲ. ತುಂಬ ಚೆನ್ನಾಗಿ ಮಾಡ್ತಾರೆ. ಶೋಭಾ ಮೇಡಮು ಮಾಡ್ತಾರೆ, ದ್ರಾಕ್ಷಾಯಣಿ ಮೇಡಮನ್ನು ಮಾಡ್ತಾರೆ, ನಯಾಜ್ ಅವರನ್ನು ಮಾಡ್ತಾರೆ. ನಾವು ಯಾವುದೇ ಒಂದು ಪೇಷಂಟ್ಗಳಿಗೆ ಹೇಳಿದಾಗ ಅವರು ತೀರಾ ಅಂತರಾಳದಿಂದ ಸ್ಪಂದಿಸಿ ಅವ್ರಿಗೆ ಅವ್ರ ಆರೋಗ್ಯ ತಪಾಸಣೆ ಮಾಡೋದಿರ್ಬೋದು, ಇಲ್ಲ ಚಿಕಿತ್ಸೆ ಕೊಡೋದಿರ್ಬೋದು, ಎಲ್ಲನೂ ಮಾಡ್ತಾಯಿದ್ದಾರೆ. ವೀಲ್ ಚೇರ್ಗಳು ಮತ್ತು ಲಿಫ್ಟು ಇವೆಲ್ಲವೂ ಪ್ರಾಬ್ಲಮ್ ಐತೆ. ಜೊತೆ ಇಲ್ಲಿ ಏನು ತೊಂದರೆ ಐತೈತೆ ಅಂತ ನನಗನ್ನಿಸ್ತಾ ಇರೋದು, ವೈಯಕ್ತಿಕವಾಗಿ ನನಗನ್ನಿಸ್ತಾ ಇರೋದು, ಇವತ್ತೇನು ಏಜೆನ್ಸಿಗಳನ್ನ ಕೊಟ್ಟಿದ್ದೀವಿ ನಾವು, ನಮ್ಮ ಅಡ್ಮಿನಿಸ್ಟ್ರೇಷನ್ ಇಂದ ಏನು ಏಜೆನ್ಸಿಗಳು ಅವರೇ ಔಟ್ಸೋರ್ಸ್ ಅವರು ಯಾರು ಆಯಾ ಮತ್ತು ವಾರ್ಡ್ ಮ್ಯಾನ್ಗಳು ಮತ್ತು ಸೆಕ್ಯೂರಿಟಿಯವರು, ಅವರು ಇವರಿಗೆ ಪೂರಕವಾಗಿ ಸ್ಪಂದಿಸ್ತಾ ಇಲ್ಲ ಅಂತ ನನಗನ್ನಿಸ್ತೈತೆ ಇಲ್ಲಿಗೆ ಬಂದು ನೋಡಿದ ನಂತರ. ಯಾಕೆಂದರೆ ಎಲ್ಲ ಜವಾಬ್ದಾರಿನೂ ಅವ್ರಿಗೆ ಕೊಟ್ಬಿಟ್ಟವ್ರೆ. ವಾರ್ಡ್ ಬಾಯ್ಗಳಿಗೆ, ಆಯಾಗಳಿಗೇ ಇವರು ವೀಲ್ ಚೇರು, ಸ್ಟ್ರಕ್ಚರ್ಸ್ಗಳದು ಎಲ್ಲವನ್ನು ಮೇಂಟೈನ್ ಮಾಡೋದಕ್ಕೆ ಅವ್ರಿಗೆ ಕೊಟ್ಟವ್ರೆ. ಅವ್ರು ಒಂದನ್ನು ಕ್ಲೀನಾಗಿ ಮಡಗಿಲ್ಲ. ನಮ್ಮ ಸರ್ಕಾರದ ಆಸ್ತಿಯನ್ನು ಅವರು ಜವಾಬ್ದಾರಿಯುತವಾಗಿ ನೋಡ್ಕೊತ ಇಲ್ಲ. ಅವರು ತುಂಬ ಇದರಲ್ಲಿ ಅಸಡ್ಡೆಯಾಗಿ ಅವರು ನಡ್ಕೊತವ್ರೆ. ಅವ್ರನ್ನ ಮೊದಲು ತೆಗಿಬೇಕು ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ಮತ್ತು ಇಲ್ಲಿ ಡಾಕ್ಟ್ರುಗಳು ಎಲ್ಲರೂ ಉತ್ತಮವಾದಂಥ ಡಾಕ್ಟ್ರುಗಳಿರೋದು ನಮ್ಮ KR ಹಾಸ್ಪಿಟ್ಲಲ್ಲಿ. ಈಗ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಜನ ಪೇಷಂಟ್ಗಳು ಬರ್ತಾಯಿದ್ದಾರೆ, ಹೋಯ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಇನ್ ಪೇಷಂಟ್ಸು ಪ್ರತಿದಿನ ಹೆಚ್ಚು ಕಡಿಮೆ, ಔಟ್ ಪೇಷಂಟ್ಸ್ಗಳು 2000 ಜನದ ಮೇಲೆ ಬರ್ತಾರೆ. ಇನ್ ಪೇಷಂಟ್ಸು ಹೆಚ್ಚು ಕಡಿಮೆ 200ರಿಂದ 250 ಜನ ಇಲ್ಲಿ ಮತ್ತು ಡಿಸ್ಟಿಕ್ ಹಾಸ್ಪಿಟ್ಲು ಎರಡು ಕಡೆಯಿಂದನೂ ಬರುವಂಥದ್ದೈತೆ. ಮತ್ತು ಇಲ್ಲಿ ರಿನೋವೇಷನ್ ನಡೀತೈತೆ. ಈ ಶತಮಾನೋತ್ಸವ ಆಚರಣೆ ಮಾಡೋದು ಪ್ರಯುಕ್ತ KR ಹಾಸ್ಪಿಟ್ಲನ್ನ 100 ವರ್ಷ ಆಗಿರೋದ್ರಿಂದ ರಿನೋವೇಷನ್ಗೆ 89 ಕೋಟಿ ರೂಪಾಯಿನ ಖರ್ಚು ಮಾಡಿ ರಿನೋವೇಷನ್ ನಡೀತೈತೆ. ಆ ರಿನೋವೇಷನ್ ನಡೀತಾ ಇರೋದನ್ನು ಒಂದು ಸ್ವಲ್ಪ ಇಲ್ಲಿ ಅಡ್ಡಿಯಾಗೈತೆ ಈ ಹಾಸ್ಪಿಟ್ಲಲ್ಲಿ ಎಲ್ಲ ಥರದ್ದನ್ನು ಮೇಂಟೈನ್ ಮಾಡೋದಕ್ಕೆ ಅಂತ ನನ್ನ ಅನಿಸಿಕೆ. ಅದನ್ನು ಫಾಸ್ಟಾಗಿ ಮಾಡಿಸಿ ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೀನಿ. ಈಗಾಗಲೇ ನಾನು ಗೆದ್ದೆ 1.5 ವರ್ಷ ಆಯಿತು. ಅದಕ್ಕೆ ಮುಂಚೆ ಒಂದು ವರ್ಷದಿಂದ ರಿನೋವೇಷನ್ಗೆ ವರ್ಕ್ ಆರ್ಡ್ರ್ಗಳಾಗಿರೋದು. ಅವ್ರು ಯಾರು ಅವರು ಕಾಂಟ್ರಾಕ್ಟ್ರುಗಳನ್ನ ಅವ್ರನ್ನ ಕರೆಸಿಸಿ ಡೀನ್ ಮೇಡಮ್ ಅವರು ಇಮಿಡಿಯೇಟಾಗಿ ಕೆಲಸ ಮುಗಿಸುವಂಥದ್ದನ್ನ ಆಗಬೇಕು. ಇದೆಲ್ಲವೂ ತೊಂದರೆ ಐತೆ. ಈಗ ಶೋಭಾ ಮೇಡಮ್ ಅವ್ರಿಗೆ ಅವರು ಉತ್ತಮವಾದಂಥ ಕೆಲಸ ಮಾಡ್ತಾವ್ರೆ ನನಗೆ ತಿಳಿದಂಗೆ. ದ್ರಾಕ್ಷಾಯಣಿ ಮೇಡಮ್ ಅವ್ರನ್ನು ಮಾಡ್ತಾಯಿದ್ದಾರೆ. ಈಗ ಅವ್ರು ಮಾಡ್ತಾ ಇರುವಂಥ ಅಂದರೆ ಸೂಪ್ರೆಂಟು ಓವರಾಲ್ ಹಾಸ್ಪಿಟ್ಲದನ್ನ ಜವಾಬ್ದಾರಿನ ಅವರೇ ತಗೊಳ್ಬೇಕು. ಅವರು ನಾನು ಈಗೇನು ಸೆಕ್ಯೂರಿಟಿ ಅವ್ರ ಮೇಲೆ, ವಾರ್ಡ್ ಬಾಯ್ಗಳ ಮೇಲೆ, ಆಯಾಗಳ ಮೇಲೆ ಹೇಳ್ತಾ ಇದ್ದೀನಿ, ಅದನ್ನು ಅವ್ರು ಹೇಳೋಕ್ಕಾಗಲ್ಲ. ಯಾಕೆಂದರೆ ಸೂಪರ್ಡೆಂಟು ಸೂಪರ್ಡೆಂಟನೇ, ಅವ್ರು ತಗೊಳ್ಳೇಬೇಕು. ಅವರು 3 ತಿಂಗಳಾಯಿತು, 4 ತಿಂಗಳಾಯಿತು, ವೀಲ್ ಚೇರ್ಗಳು ಕೆಟ್ಟೋಗಿ ಅದನ್ನು ರಿಪೇರಿ ಮಾಡಿಸಿಲ್ಲ ಅಂತಂತಾರೆ. ಅದಕ್ಕೆ ಯಾವುದೇ ಥರದ ಫಂಡ್ಸ್ಗೆ ಯಾವುದೇ ಥರದ ತೊಂದರೆ ಇಲ್ಲ KR ಹಾಸ್ಪಿಟ್ಲಲ್ಲಿ, ಅದಕ್ಕೆಲ್ಲವೂ ಐತೆ. ಅದನ್ನು ಜವಾಬ್ದಾರಿನ ಇನ್ನೂ ಹೆಚ್ಚಿನ ಜವಾಬ್ದಾರಿನ ಮೇಡಮ್ ತಗೊಂಡು ಇದನ್ನು ಮಾಡಬೇಕು. ಮತ್ತು ಏಜೆನ್ಸಿಯವ್ರನ್ನ ಏನು 2 ಏಜೆನ್ಸಿ ಐತೆ ಸೆಕ್ಯೂರಿಟಿ, ಮತ್ತು ಈಚೆ ಕಡೆ ಈಗ ಮೇಡಮ್ ಹೇಳಿದ್ರು ರೋಡ್ ಮಾಡಿಸ್ಬೇಕು, ಲ್ಯಾಂಡ್ಸ್ಕೇಪಿಂಗ್ ಮಾಡಬೇಕು ಅಂತ ಅಂದ್ಬಿಟ್ಟು. ಲ್ಯಾಂಡ್ಸ್ಕೇಪಿಂಗ್ ಏನು ಮಾಡಿಸೋದು ಅವಶ್ಯಕತೆ ಇಲ್ಲ. ಗಾರ್ಡನರ್ಗಳ್ನು ನೀವು ತಗೊಂಡಿರ್ತೀರಿ ಸೆಕ್ಯೂರಿಟಿಲಿ, ಆ ಗಾರ್ಡನರ್ಗಳಿಗೆ ಮೇಂಟೈನ್ ಮಾಡುವಂಥದ್ದನ್ನ ಹೇಳ್ಬೇಕು ನೀವು, ಅದನ್ನು ಹೇಳಿ ಅಂತ ಅಂದ್ಬಿಟ್ಟು ನಾನು ಅವ್ರಿಗೆ ಕೋರ್ಕೊಂತೀನಿ.